Hello everyone, welcome back to my channel. ನಾನು ನನ್ನ ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಹಚ್ಚುವಂಥ ನಿಂಬೆಹಣ್ಣಿನ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಆಷಾಢ ಮಾಸ ಯಾವಾಗ ಪ್ರಾರಂಭ ಮತ್ತು ಯಾವೆಲ್ಲ ವ್ರತ ಪೂಜೆಗಳನ್ನ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರು ನೋಡಿಲ್ಲ ಹೋಗಿ ಒನ್ಸ್ ವಿಸಿಟ್ ಮಾಡಿ ನನ್ನ ಚಾನಲ್ನ ನೋಡಿ. ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ನ್ಯೂ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಆಷಾಢ ಮಾಸ ಶುರುವಾಗ್ತಿದ್ದಂಗೆ ವ್ರತಗಳು, ಪೂಜೆಗಳು, ದೇವತಾ ಕಾರ್ಯಗಳು, ದೀಪಾರಾಧನೆಗಳು ಸಹ ಸಾಕಷ್ಟು ನಾವು ಮಾಡ್ತಾ ಇರ್ತೀವಿ. ಹಾಗೆಯೇ ಆಷಾಢ ಮಾಸದಲ್ಲಿ ಶುಕ್ರವಾರ, ಮಂಗಳವಾರ ದಿನಗಳಲ್ಲಿ ನಾವು ನಿಂಬೆಹಣ್ಣಿನ ದೀಪಾರಾಧನೆ ಶಕ್ತಿ ದೇವತೆಗಳಿಗೆ ಹಚ್ಚೋದು ರೂಢಿಯಲ್ಲಿದೆ. ನಿಂಬೆಹಣ್ಣಿನ ದೀಪದ ಬಗ್ಗೆ ನಾನು ಆದಷ್ಟು ಫುಲ್ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಈ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡೋದ್ರಿಂದ ನಾವು ಮಾಡುವಂಥ ಪೂಜೆಗೆ ಫಲ ಅನ್ನೋದು ಸಿಗೋದಿಲ್ಲ. ಯಾವುದೇ ಪೂಜೆ ಆಗಲಿ ಸರಿಯಾದ ರೀತಿಯಲ್ಲಿ ಅದು ಹೇಗೆ ಮಾಡಬೇಕು ಆ ರೀತಿ ಮಾಡಿದ್ರೇ ನಮಗೆ ಆ ಪೂಜೆಯ ಫಲ ಅನ್ನೋದು ಸಿಗೋದು. ಮತ್ತು ಈ ದೀಪಾರಾಧನೆನ ಪ್ರಾರಂಭ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಮತ್ತು ಮುಕ್ತಾಯ ಮಾಡಬೇಕಾದ್ರೆ ಏನೆಲ್ಲ ನಿಯಮಗಳನ್ನ ನಾವು ಪಾಲಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವುದೇ ವ್ರತ ಆಗಲಿ ಪೂಜೆ ಆಗಲಿ ಮಾಡಬೇಕಾದ್ರೆ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಂದರೆ ಮನೇನ ಸ್ವಚ್ಛ ಮಾಡುವಂಥದ್ದು. ಮನೇನ ಫುಲ್ಲು ನೀಟಾಗಿ ಸಂಪೂರ್ಣವಾಗಿ ಕ್ಲೀನ್ ಮಾಡಿಕೊಂಡು ದೀಪಾರಾಧನೆಗಳನ್ನ ನಾವು ಶುರು ಮಾಡುವಂಥದ್ದು. ಮತ್ತು ನಾವು ಈ ದೀಪಾರಾಧನೆ ಮಾಡುವಂತಹ ದಿನ ನಾನ್ ವೆಜ್ನ ತಿನ್ನಬಾರ್ದು. ಮತ್ತು ಆ ದಿನ ತಲೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡುವಂಥದ್ದು. ಮತ್ತು ನೀವು ಬ್ರಹ್ಮಚರ್ಯನೂ ಸಹ ಫಾಲೋ ಮಾಡಬೇಕಾಗುತ್ತೆ. ಈ ದೀಪಾರಾಧನೆನ ಮನೆಯಲ್ಲಿ ಹಚ್ಬೋದಾ ಅಂತ ನೀವು ಕೇಳೋದಾದರೆ ಇಲ್ಲ, ಇದನ್ನೆಲ್ಲ ಮನೇಲಿ ಹಚ್ಚೋದಕ್ಕೆ ಬರೋದಿಲ್ಲ. ಕೆಲವೊಬ್ಬರು ಕೇಳ್ತಾರೆ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆಲ್ಲ ಹೋಗಿ ಆ ಟೈಮ್ಗೆ ನಾವು ಪೂಜೆ ಮತ್ತು ಈ ದೀಪಾರಾಧನೆಗಳನ್ನ ಮಾಡೋಕ್ಕಾಗಲ್ಲ, ಸೊ ಮನೇಲೇ ಹಚ್ಬೋದಾ ಅಂತ ಕೇಳ್ತಿರ್ತೀರ. ಸೊ ದಯವಿಟ್ಟು ಇದನ್ನೆಲ್ಲ ಮನೇಲಿ ನೀವು ಹಚ್ಚೋದಕ್ಕೆ ಬರೋದಿಲ್ಲ. ಯಾವುದೇ ಆಚರಣೆನೂ ಅಷ್ಟೇ ದೇವಸ್ಥಾನದಲ್ಲಿ ಏನು ಮಾಡಬೇಕು ಅದನ್ನ ಮಾಡಬೇಕು, ಮನೇಲಿ ಏನೆಲ್ಲ ಪಾಲನೆ ಮಾಡಿರ್ತೀವೋ ಅದನ್ನ ಮಾಡುವಂಥದ್ದು. ಕಾರಣ ಏನಂದರೆ ಈ ದೀಪಾರಾಧನೆ ಅಂದರೆ ಅದು ನಿಂಬೆಹಣ್ಣಿನ ದೀಪಾರಾಧನೆನ ನಾವು ಶಕ್ತಿ ದೇವತೆಗಳಿಗೆ ಹಚ್ಚುವಂಥದ್ದು. ಇದು ನಕಾರಾತ್ಮಕ ಮತ್ತು ದೃಷ್ಟಿದೋಷದ ನಿವಾರಣೆಗಾಗಿ ನಾವು ಹಚ್ಚುವುದರಿಂದ ಇದನ್ನು ನಾವು ಮನೆಯಲ್ಲಿ ಹಚ್ಚಬಾರ್ದು. ಈ ನಿಂಬೆಹಣ್ಣಿನ ದೀಪಾರಾಧನೆನ ನಾವು ರಾಹುಕಾಲದಲ್ಲಿ ಹಚ್ಚುವಂಥದ್ದು. ಮಂಗಳವಾರ, ಶುಕ್ರವಾರ ಯಾವ ದಿನ ಆದರೂ ನೀವು ಹಚ್ಬೋದು. ಮಂಗಳವಾರ ಹಚ್ಚೋದಾದರೆ ಮಧ್ಯಾಹ್ನ 3:30ರಿಂದ 5 ಗಂಟೆ ಒಳಗಡೆ ಸಂಜೆ ಹಚ್ಬೋದು. ಶುಕ್ರವಾರ ಹಚ್ಚೋರಾದರೆ ಬೆಳಿಗ್ಗೆ 11 ಗಂಟೆಯಿಂದ 12:30 ಒಳಗಡೆ ನೀವು ಹಚ್ಚೋವಂಥದ್ದು. ಕೆಲ್ಸಕ್ಕೆ ಹೋಗೋರು ನಮಗೆ ರಾಹುಕಾಲದಲ್ಲಿ ಹಚ್ಚೋಕ್ಕಾಗಲ್ಲ ಅನ್ನೋರು ಗೋಧೂಳಿ ಸಮಯದಲ್ಲೂ ಸಹ ಹಚ್ಬೋದು. ಸಂಜೆ 5:30ರಿಂದ 6:30 ಒಳಗಡೆ ನೀವು ಈ ನಿಂಬೆಹಣ್ಣಿನ ದೀಪಾರಾಧನೆನ ಹಚ್ಚುವಂಥದ್ದು.
ಈ ನಿಂಬೆಹಣ್ಣಿನ ದೀಪಾರಾಧನೆನ ನೀವು 1 ವಾರ, 5 ವಾರ, 18 ವಾರ ಈ ಥರ ಲೆಕ್ಕ ಹಾಕ್ಕೊಂಡು ನೀವು ಹಚ್ಬೋದು. ಪ್ರತಿ ವಾರನೂ ಸಹ 5 ದೀಪ ಹಚ್ಬೋದು, ಇಲ್ಲಾಂದರೆ 8 ದೀಪ, ಇಲ್ಲ 16 ದೀಪ, ಇದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಹೆಂಗಾದರೂ ಹಾಕಿ ಲೆಕ್ಕ ಹಾಕ್ಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಹಚ್ಚೋ ಅಂಥದ್ದು. ಮೊದಲನೇ ವಾರ ಆ ದಿನ ನೀವು ಯಾವ ದಿನ ದೀಪಾರಾಧನೆ ಮಾಡ್ತೀರಾ ಆ ದಿನ ಸ್ನಾನ ಮಾಡಿ ಮನೆಯಲ್ಲಿ ಶುಚಿಯಾಗಿಟ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಸಂಕಲ್ಪ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ. ಫಸ್ಟು ಗಣಪತಿಗೆ ನೀವು ಪ್ರಾರ್ಥನೆನ ಮಾಡಿಕೊಂಡು ಈ ಪೂಜೆ ಬಗ್ಗೆ ಬೇಡಿಕೆನ ಇಡಿ. ಈ ಪೂಜೆನ ನಿರ್ವಿಘ್ನವಾಗಿ ನೆರವೇರಿಸ್ಕೊಡಪ್ಪ ಅಂತ ಗಣಪತಿಗೆ ನೀವು ಬೇಡ್ಕೊಂಡು ಪೂಜೆನ ಮಾಡೋ ಅಂಥದ್ದು. ಮತ್ತು ನಿಮ್ಮ ಮನೆ ದೇವರನ್ನು ಸಹ ಪ್ರಾರ್ಥನೆ ಮಾಡಿಕೊಂಡು ದುರ್ಗಾ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ನೀವು ಯಾವ ದೇವಿಗೆ ಈ ದೀಪನ ಹಚ್ತೀರಾ ಆ ದೇವಿಯ ಹೆಸರನ್ನು ಸಹ ನೀವು ಹೇಳ್ಕೊಂಡು ಮನೆಯಲ್ಲಿ 2 ತುಪ್ಪದ ದೀಪನ ಹಚ್ಚಿ ಹಣ್ಣು ಹಾಲು ಇಟ್ಟು ನೈವೇದ್ಯ ಇಟ್ಟು ಪೂಜೆನ ಮಾಡಿ ಪೂಜೆನ ಮುಗಿಸಿ. ಪೂಜೆ ಎಲ್ಲ ಆದಮೇಲೆ ನೀವು ದೇವಸ್ಥಾನಕ್ಕೆ ಹೊರಡಬೇಕಾಗುತ್ತೆ. ಹೊರಡ್ಬೇಕಾದ್ರೆ ನೀವು ದಯವಿಟ್ಟು ಬರೀ ಕೈಲಿ ಹೋಗಬಾರ್ದು. ನಿಂಬೆಹಣ್ಣು ನೀವು ಎಷ್ಟು ಹಚ್ಚುತ್ತೀರೋ ಅಷ್ಟು ನಿಂಬೆಹಣ್ಣು, ಮತ್ತು ನೀವು ಅಲ್ಲಿ ನಿಂಬೆಹಣ್ಣು ದೀಪ ರೆಡಿ ಮಾಡ್ಕೊಳ್ಳೋಕ್ಕೆ ಚಾಕು, ತುಪ್ಪದ ಬತ್ತಿ ಆಗ್ಬೋದು, ಅರಿಶಿನ ಕುಂಕುಮ, ಹೂವು, ದೇವಿಗೆ ನೀವೇನೇನು ಕೊಡ್ತೀರೋ ಹೂವು ಆಗ್ಬೋದು, ಏನೇನು ತೊಗೊಬೇಕು ಅಂತಿರ್ತೀರೋ ಬಳೆ, ಅದನ್ನೆಲ್ಲ ನೀವು ತೊಗೊಂಡು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಹೋಗಬೇಕಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಮುಂಚೆನೇ ನೀವಲ್ಲಿ ದೇವಿ ಹತ್ರ ಪ್ರಾರ್ಥನೆ ಮಾಡಿ, ನಾನು ಈ ದೀಪನ ಹಚ್ತಾ ಇದ್ದೀನಮ್ಮ, ಇದು ಏನೇನಕ್ಕೆ ಅಂತ ನೀವು ಸಂಕಲ್ಪನ ಮಾಡಿಕೊಂಡು ದೇವ್ರ ಹತ್ರ ಕೇಳ್ಕೊಬೇಕಾಗುತ್ತೆ. ಇದಿಷ್ಟು ನಾವು ಎಷ್ಟು ವಾರ ಹಚ್ತಾ ಇದ್ದೀನೋ ಅಷ್ಟು ನಿರ್ವಿಘ್ನವಾಗಿ ನೆರವೇರೋ ಥರ ಮಾಡಮ್ಮ ಅಂತ ದೇವಿ ಹತ್ರ ಸಂಕಲ್ಪ ಮಾಡಿಕೊಂಡು ಮಂಗಳಾರತಿನ ತೊಗೊಂಡು ನಂತರನೇ ನೀವು ಬಂದು ದೀಪಗಳನ್ನ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ದೇವಿ ದರ್ಶನ ಮಾಡಿ ತೀರ್ಥ ಪ್ರಸಾದ ಎಲ್ಲ ತೊಗೊಂಡ ಮೇಲೇ ದೀಪ ಹಚ್ಚೋದಕ್ಕೆ ನೀವು ಶುರು ಮಾಡಬೇಕು. ಮೊದಲೇ ದೀಪ ಹಚ್ಬಿಡ್ಬಾರ್ದು. ಸಂಕಲ್ಪ ಮಾಡಿ ಇದನ್ನೆಲ್ಲ ತೊಗೊಂಡೇ ನೀವು ಹಚ್ಚೋ ಅಂಥದ್ದು. ಫಸ್ಟು ನೀವು ಪ್ಲೇಟ್ ಮೇಲೆ ಅಕ್ಕಿ ಹರಡಿ ಓಂ ಇಲ್ಲ ಶ್ರೀ ಅಂತ ಇಲ್ಲ ಸ್ವಸ್ತಿಕ್ ಏನಾದರೂ ಬರೆದು ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಹಾಕಿ ಅದ್ರ ಮೇಲೆ ನೀವು ದೀಪಗಳನ್ನ ರೆಡಿ ಮಾಡಿರ್ತೀರಲ್ವ ಅದನ್ನ ಇಟ್ಕೊಂಡು ದೀಪಗಳಿಗೂ ಸಹ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ 2 ಜೋಡಿ ದೀಪ ಇಟ್ಬಿಟ್ಟು ತುಪ್ಪ ಹಾಕಿ ನೀವು ಆರತಿನ ಹಚ್ಚಿ ಬೆಳಗುವಂಥದ್ದು. ನೀವು ಇದನ್ನು 5 ವಾರ 8 ವಾರ ಮಾಡಬೇಕು, ಇಲ್ಲಾಂದರೆ 16 ಆ ಥರನೂ ನೀವು ಮಾಡ್ಬೋದು. 5 ವಾರ ಆದಮೇಲೆ 6ನೇ ವಾರ ಬೀಳುತ್ತಲ್ಲ, ಅವತ್ತಿನ ದಿನ ಕೊನೆಯ ವಾರ ದೇವಿಗೆ ಮಡ್ಲಕ್ಕಿ ಕೊಡೋದಾಗ್ಬೋದು, ಇಲ್ಲ ಹೂ ಏನಾದರೂ ಕೊಡೋದು, ಇಲ್ಲ ನೀವು 8 ವಾರ ಮಾಡ್ತೀರಾ ಅಂದರೆ 8 ವಾರ ಮುಗಿದು ನೆಕ್ಸ್ಟ್ 9ನೇ ವಾರ ಆ ದಿನ ನೀವು ದೇವಿಗೆ ಏನಾದರೂ ಇಲ್ಲಿಗೆ ನಂದು ಮುಗೀತಮ್ಮ ಪೂಜೆ, ನಾನು ಕೇಳ್ಕೊಂಡಿರೋದು ನೆರವೇರಿಸು ಅಂತ ಕೇಳಿಕೊಂಡು ನೀವು ತಾಯಿಗೆ ಮಡ್ಲಕ್ಕಿ ಕೊಡೋದಾಗ್ಬೋದು. ಇಲ್ಲ ಅಂದರೆ ಹೂ ಏನಾದರೂ ನಿಮ್ಮಿಷ್ಟ, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ನೀವು ಕೊಟ್ಟು ಇದನ್ನು ನಾನು ಮುಗಿಸಿದ್ದೀನಮ್ಮ ಅಂತ ಕೇಳಿ ಕೈ ಮುಗಿದು ಅಲ್ಲಿ ಯಾರಾದರೂ ಒಂದು 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಕೊಟ್ಟು ಇಲ್ಲಿಗೆ ಪೂಜೆನ ಮುಗಿಸಿ ನೀವು ಬರೋ ಅಂಥದ್ದು. ಈ ದೀಪಾರಾಧನೆನ ಮಾಡೋದ್ರಿಂದ ತುಂಬ ಒಳ್ಳೆ ಶೀಘ್ರ ಫಲಗಳನ್ನ ನೀವು ನೋಡ್ಬೋದು. ಇನ್ನು ಮಧ್ಯ ಈ ಥರ ಎಲ್ಲ ಮಾಡ್ತಿದ್ದಾಗ, ಇಲ್ಲ 5 ವಾರ 6 ವಾರ ಮಾಡ್ತಾ ಇರ್ತೀರಲ್ವ, ಅವಾಗೇನಾದ್ರು ಮಧ್ಯ ಮಿಡ್ಡಲ್ ಪೀರಿಯಡ್ ಆಯಿತು ಅಂದರೆ ಆ ದಿನ ಸ್ಕಿಪ್ನ ಮಾಡಿ ಆ ವೀಕ್ನ ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ಬೋದು. ಇನ್ನು ಬೆಟರ್ ಏನಂದರೆ ನೀವು ಪೀರಿಯಡ್ ಡೇಸ್ ಎಲ್ಲ ಮುಗಿಸಿನೇ ನೀವು ಶುರು ಮಾಡೋದು ಇನ್ನೂ ಒಳ್ಳೇದಂತಲೇ ಹೇಳ್ಬೋದು. ಯಾವುದೇ ಪೂಜೆ ವ್ರತಗಳನ್ನ ಮಾಡಬೇಕಾದ್ರೆ ಒಳ್ಳೆ ಮನಸ್ಸಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಮಾಡಿ, ಯಾವುದು ಈ ಥರ ಯಾವುದು ಬರೋದಿಲ್ಲ. ಇದಿಷ್ಟು ಮಾಹಿತಿ ನಿಂಬೆಹಣ್ಣಿನ ದೀಪಾರಾಧನೆನ ಹೇಗೆ ಶುರು ಮಾಡಬೇಕು ಮತ್ತು ಮುಕ್ತಾಯನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಫುಲ್ಲು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಿಮ್ಮಿಂದ ಒಂದು ಒಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.